ಎಲ್ಲರ ಸಮ್ಮುಖವನ್ನು ಬಹಳ ವಿಶೇಷವಾಗಿ
ಹುಟ್ಟಿದ ಹಬ್ಬ ಅಂತ ಹೇಳುವುದಿಲ್ಲ, ಜನ್ಮ ಜಯಂತಿ, ಜನ್ಮ ಮಹೋತ್ಸವ. ಯಾಕೆ ಅವ್ರಿಗೆ ಇನ್ನೊಂದು ಜನ್ಮ ಇಲ್ಲ, ಮತ್ತೆ ಜನ್ಮ ಇಲ್ಲದೆ ಇದ್ದಾಗ ಮಾತ್ರ ಜನ್ಮೋತ್ಸವ ಅಂತ ಆಚರಣೆ ಮಾಡ್ತಕ್ಕಂಥದ್ದಿದೆ. ನಮಗೆ ನಿಮಗೆಲ್ಲ ಹುಟ್ಟಿದ ಹಬ್ಬ ಬರ್ತಡೇ ಅಂತ ಆಚರಣೆ ಮಾಡಿ, ಯಾಕೆ ಇನ್ನೊಂದು ಜನ್ಮ ಇದೆ ನಮಗೆ, ಅದಕ್ಕೆ ಜನ್ಮೋತ್ಸವ. ಇಲ್ಲಿಗೆ 2624 ವರ್ಷ ಆಯಿತು ಅವರು ಮೋಕ್ಷಕ್ಕೆ ಹೋಗಿ. ಅವರ ಜನ್ಮ ಆಗಿ 2052 ವರ್ಷ ಆಯಿತು. ಅವರ ಆಯಸ್ಸು 72 ವರ್ಷ. ಅವರ ಆಯುಷ್ಯ ಎಷ್ಟಿತ್ತು? 72 ವರ್ಷ ಇತ್ತು. ಆ 72 ವರ್ಷದಲ್ಲಿ ಜೈನ ಧರ್ಮದ ಅವರ ಸ್ಥಾಪಕರಲ್ಲ, ಪ್ರಚಾರಕರಿದ್ದಾರೆ. ಜೈನ ಧರ್ಮ ಪ್ರಚಾರ ಸ್ಥಾಪಕರಲ್ಲ, ಜೈನ ಧರ್ಮ ಅನಾದಿ ಧರ್ಮವಿದೆ. ಹಿಂದಿನ ಒಂದು ಪುರೂರವ ಭವದಲ್ಲಿ ಮಹಾವೀರ ಸ್ವಾಮಿ ಬೇಡ ಆಗಿದ್ರು. ಬೇಡ ಆಗಿದ್ದಾಗ ಅವರ ಹೆಂಡತಿ ಕಾಳಕ್ಕೆ ಇದ್ರು. ಕಾಳಕ್ಕೆ ಇದ್ದಾಗ ಕಾಡಿನಲ್ಲಿ ಬೇಟೆಯಾಡಲು ಹೋದಾಗ ಅಲ್ಲಿ ಅವರ ಹೆಂಡತಿ ಹೇಳ್ತಾರೆ, ಓ ಇಲ್ಲಿ ಯಾರೋ ಒಬ್ರು ಮುನಿಗಳು ಧ್ಯಾನ ಮಾಡ್ತಾರೆ, ಅವರು ಬಾಣವನ್ನು ಹೂಡಿರ್ತಾರೆ. ಆಗ ನೋಡ್ತಾರೆ ಅಲ್ಲಿ ಸಾಗರಸೇನ ಮುನಿಗಳಿರ್ತಾರೆ. ಆಗ ಅವರು ನಿಲ್ತಾರೆ. ಆ ಮುನಿಗಳ ಹತ್ರ ಕೈ ಮುಗಿದಾಗ ಮಧು ಮದ್ಯ ಮಾಂಸದ ತ್ಯಾಗ ಮಾಡು ಅಂತ ಹೇಳಿದ್ರ ಮುನಿಗಳು. ಅಷ್ಟನ್ನ ತ್ಯಾಗ ಮಾಡಿದ್ದಕ್ಕೆ ಮಹಾವೀರನ ಜೀವ ಸ್ವರ್ಗದಲ್ಲಿ ದೇವ ಆಗುತ್ತು. ನಂತರ ಅಲ್ಲಿಂದ 7 ಭವ ಸ್ವರ್ಗದಲ್ಲಿ ಹುಟ್ಟು, 7 ಭವ ರಾಜ ಆಗ್ತು, 2 ಭವ ನಾರಕಿ, 2 ಭವ ಸಿಂಹ. ಸಿಂಹ ಪರ್ಯಾಯದಲ್ಲಿ ಅವರಿಗೆ ಇಬ್ಬರು ಮುನಿಗಳ ಉಪದೇಶವನ್ನ ಕೇಳಿ ನೀನು ಭಗವಾನ್ ಮುಂದಿನ 24ನೇ ತೀರ್ಥಂಕರನಾಗುತ್ತೀಯ ಅಂತ ಹೇಳಿದಾಗ ಆಗ ಅವರಿಗೆ ಇನ್ನು 10 ಭವದಲ್ಲಿ ಮಹಾವೀರ ಸ್ವಾಮಿ ಆದರು. ಅವರು ಕುಂಡಲಪುರದಲ್ಲಿ ಸಿದ್ಧಾರ್ಥ ರಾಜ ತ್ರಿಶಲಾದೇವಿಯ ಗರ್ಭದಲ್ಲಿ ಕುವರನಾಗಿ ಜನಿಸಿದರು. ಅವರು ಹುಟ್ಟಿದ ತಕ್ಷಣ ಎಲ್ಲ ಬಿಹಾರ ರಾಜ್ಯದಲ್ಲಿ ಭಾರತದ ಎಲ್ಲ ಕೂಡ ಸಮೃದ್ಧಿ, ಸುಖ, ಆನಂದ ಇದ್ದುದರಿಂದ ಅವರಿಗೆ ವರ್ತಮಾನ ಅಂತ ಹೆಸರಿಟ್ಟರು. ನಂತರ ಅವರಿಗೆ ಸನ್ಮತಿ, ಮಹಾವೀರ, ಅತಿವೀರ, ವೀರ ಹಿಂಗೆ ಹೆಸರುಗಳು ಬಂತು. ಅವರಿಗೆ ರಾಜ್ಯದಲ್ಲಿ ಮದೋನ್ಮತ್ತ ಆನೆ ಬಂದಾಗ ಆ ಆನೆಯ ಮೇಲೆ ಕುಳಿತು ಶಾಂತ ಮಾಡಿದ್ದರಿಂದ ಅವರಿಗೆ ಮಹಾವೀರ ಅಂತ ಹೆಸರು ಬಂತು. ನಂತರ ಸ್ವರ್ಗದಲ್ಲಿ ಸಂಗಮ ದೇವನಿಗೆ ಚರ್ಚೆ ಆಯಿತು ಅಂತ ಪುಟ್ಟ ಬಾಲಕ ಅತಿವೀರ ಅಂತ ಹೇಳಿದ್ರು. ಆ ಪರೀಕ್ಷೆ ಮಾಡಲೋಸ್ಕರವಾಗಿ ಸಂಗಮ ದೇವ ಸರ್ಪವಾಗಿ ಬಂದು ಅವರನ್ನ ಪುಟನಾಗಿ ಮಾಡಿದ್ರು ಕೂಡ ಅಲ್ಲಿ ಹುಡುಗರೆಲ್ಲ ಆಡ್ತಾ ಇದ್ದಾಗ ಎಲ್ಲ ಹೆದರಿ ಓಡಿದ್ರು. ಆದ್ರೆ ಮಹಾವೀರ ಮಾತ್ರ ಹಾವನ್ನ ಶಾಂತಗೊಳಿಸಿದ್ದರಿಂದ ಅವರಿಗೆ ಅತಿವೀರ ಅಂತ ಹೆಸರು ಬಂತು. ಸನ್ಮತಿ, ಮಹಾವೀರ, ಅತಿವೀರ ಮತ್ತೆ ವೀರಾದಿವೀರ, ಹೀಗೆ ಮಹಾವೀರನಿಗೆ ಹೆಸರುಗಳಿರ್ತಕ್ಕಂಥದ್ದು. ನಂತರ ಮಹಾವೀರರಿಗೆ ಅವರಿಗೆ 30ನೇ ವರ್ಷದಲ್ಲಿ ವೈರಾಗ್ಯ ಬಂತು, ದೀಕ್ಷೆಯನ್ನ ತಗೊಂಡ್ರು, ಮುನಿಯಾದ್ರು, 12 ವರ್ಷ ತಪಸ್ಸನ್ನ ಮಾಡಿದರು. ನಂತರ ಅವರು ತಮ್ಮ ಆ 30 ಮತ್ತೆ 12 ವರ್ಷ 42ನೇ ವರ್ಷದಲ್ಲಿ ಕೇವಲ ಜ್ಞಾನವಾಯಿತು. 30 ವರ್ಷ ಅರಹಂತರಾಗಿದ್ದರು. 30 ವರ್ಷ ಅರಹಂತರಾಗಿದ್ದು ಸಮೋಸರಣದಲ್ಲಿ ಉಪದೇಶವನ್ನು ಕೊಟ್ಟರು. ಜೈನ ಧರ್ಮದ ಉಪದೇಶ, ಮೂಲ ಉಪದೇಶ ಏನಿದೆ? ಅಹಿಂಸಾ ಪರಮೋ ಧರ್ಮ. ಧರ್ಮ ಎಲ್ಲಾ ಕಡೆ ಏನಿದೆ? ಅಹಿಂಸಾ ಪರಮೋ ಧರ್ಮ. ಅದನ್ನು ಉಪದೇಶಿಸಿದರು. ನೀನು ಬದುಕು, ಇತರನ್ನೂ ಬದುಕಲು ಬಿಡು. ಇನ್ನು ಮತ್ತಿನ್ನೇನ್ ಹೇಳಿದ್ರು? ನೀನು ಬದುಕು, ಇತರರನ್ನೂ ಬದುಕಲು ಬಿಡು. ಸುಳ್ಳು ಹೇಳಬೇಡ, ಕಳ್ಳತನ ಮಾಡಬೇಡ, ಮತ್ತೆ ವಿನಯವೇ ಮುಕ್ತಿಯ ಬಾಗಲು, ಮುಕ್ತಿಯ ಬಾಗಿಲು. ನೀನು ಕ್ಷಮೆಯನ್ನು ಧಾರಣೆ ಮಾಡು, ಕ್ಷಮಾ ವೀರಸ್ಯ ಭೂಷಣಂ ಅಂತ ಕ್ಷಮೆಯನ್ನು ಧಾರಣೆ ಮಾಡು ಅಂತ ಇಂಥ ಬೋಧನೆಗಳೆಲ್ಲ ಮಾಡಿ ಮಹಾವೀರರು ನಮಗೆಲ್ಲ ಕೂಡ ಶಾಂತಿಯನ್ನ ಮತ್ತೆ ಸಮಾಧಾನ, ಕ್ಷಮ ಇರುವಂತದ್ರಲ್ಲಿ ಜೈನ ಧರ್ಮದಲ್ಲಿದೆ. ಅಂತಹ ಜೈನ ಧರ್ಮದ ಪ್ರಚಾರಕರಾಗಿರುವಂತ ಮಹಾವೀರರು ಸಿಂಹ ಆಗಿ ಹುಟ್ಟಿದ್ರು. ಸಿಂಹ ಆಗಿದ್ದಾಗ ಬಾಯಲ್ಲಿ ಚಿಗರೆಯನ್ನು ಇಟ್ಕೊಂಡಿದ್ರು. ಆಗ ಅಮಿತಗಣ ಅಜಿತಂಗೆ ಇಬ್ಬರು ಹೋಗಿ ದೇವಾಗಿ ಹುಟ್ಟಿದ್ರು. 4 ಸಾರಿ ರಾಜ ಆದ್ರು. ರಾಜ ಆದ್ಮೇಲೆ ಮುನಿ ಆದ್ರು. ಮುನಿ ಆದ್ಮೇಲೆ ಮತ್ತೆ ಅಚ್ಯುತ ಸ್ವರ್ಗದಿಂದ ಬಂದು ಕುಂಡಲಪುರದಲ್ಲಿ ಚೈತ್ರ ಮಾಸ ತ್ರಯೋದಶಿಯ ದಿವಸ ಸ್ವಾತಿ ನಕ್ಷತ್ರದಲ್ಲಿ ಬೆಳಗಿನ ಜಾವದಲ್ಲಿ ತೀರ್ಥಂಕರಾಗುವಂತಹ ಜೀವ ಜನ್ಮವಾಯಿತು. ಅದೇ ಜನ್ಮೋತ್ಸವ. ಇಲ್ಲಿಗೆ 2624 ವರ್ಷ ಮೋಕ್ಷಕ್ಕೆ ಹೋಗಿ ಅವರು ಹುಟ್ಟಿದ್ದು 2500 ಅಂತಹ 72 ವರ್ಷದಲ್ಲಿ ಅವರು ಧರ್ಮ ಪ್ರಚಾರಕರಾಗಿ ತಮ್ಮ ಆತ್ಮ ಕಲ್ಯಾಣವನ್ನು ಮಾಡಿಕೊಳ್ಳುವ ಸಲುವಾಗಿ ಅವರಿಗೆ ವೈರಾಗ್ಯ ಬಂತು. ನನಗಿದ್ದಂತ ಸುಖ ಬೇರೆ ಯಾರಿಗೂ ಇಲ್ಲವಲ್ಲ.